ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Bhagya Laxshmi ಇಂದಿನ ಸಂಚಿಕೆ ಏನಾಯಿತು, ಇವತ್ತು ಏನಾಯಿತು ಅಂತ ನೋಡೋಣ ಬನ್ನಿ. ಸುನಂದ ಅಳುತ್ತಾ ಮನೆಗೆ ಬಂದು ಕೂತ್ಕೊಂಡು ಊಟ ಮಾಡ್ತಿರ್ಬೇಕಾದ್ರೆ ಗಂಡನಿಗೆ ಹೇಳ್ತಾಳೆ, Bhagya ಅಲ್ಲಿ ಕಷ್ಟಪಡ್ತಿದ್ದಾಳೆ, ಆ ಕಷ್ಟನ ನಂಗೆ ನೋಡೋಕ್ಕಾಗ್ತಾಯಿಲ್ಲ, ನೀನು ಮಾಡ್ತಿರೋದು ಸರಿ ಇಲ್ಲ ಕಣೆ ಅಂತ ಅಂದರೆ ಅವಳು ನನ್ನ ಮೇಲೇ ಸಿಟ್ಟು ಮಾಡ್ಕೋತಾಳೆ. ನಾನೇನು ಅವಳಿಗೆ ಸಿಟ್ಟು ಬರಲಿ ಅಂತ ಹೇಳ್ತೀನ, ಇಲ್ಲ ಅವಳಿಗೆ ಏನಾದ್ರು ಬೇರೆ ಬೇಜಾರಾಗಲಿ ಅಂತ ಹೇಳ್ತೀನ? ಇಲ್ಲ ಅಲ್ವ, ಅವಳು ಒಳ್ಳೇದಕ್ಕೆ ನಾನು ಹೇಳಿದ್ರೆ ಅಲ್ಲಿ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ಈ ಎತ್ತು ತಾಯಿ ಸಂಕಟನ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ಯಾಕೆ ನಾವು ನಾವೇನು ಮಾಡಿದ್ದೀವಿ ಅಂತ ಕಾರಣಕ್ಕೆ ಇಷ್ಟೊಂದೆಲ್ಲ ಅವಳಿಗೆ ಕಷ್ಟ ಆಗ್ತಾಯಿದೆ. ನಾನು ಇದು ಸರಿಯಲ್ಲ, ಎಲ್ಲರೂ ನೀವು ಅವಳು ಮಾಡಿದ್ದೆ ಸರಿ ಅಂತ ಅವಳ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದೀರಾ, ಆದರೆ ನನ್ನ ಹೆತ್ತು ಕರಳಿಗೆ ಎಷ್ಟು ಎಷ್ಟು ಸಂಕಟ ಆಗ್ತಾದೆ ಅಂತ ಯಾರೂ ಅರ್ಥ ಮಾಡ್ಕೋತಾ ಇಲ್ಲ. ನೀವು ಮಾಡ್ತಿರೋ ನಿಮಗೆ ಸರಿ ಅನ್ಸುತ್ತಾ ಹೇಳಿ ಅಂತ ಸುನಂದ ಕೇಳ್ತಾಳೆ. ಅದಕ್ಕೆ ಗಂಡ ಹೇಳ್ತಾನೆ, Bhagya ಮಾಡ್ತಿರೋದು ಸರಿಯೇ ಇದೆ, ನೀನು ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊಂಡು ಬೇಜಾರು ಮಾಡ್ಕೋತೈತೆ, ಬೇಜಾರು ಮಾಡ್ಕೋಬೇಡ ಸುನಂದ, ಊಟ ಮಾಡು ಅಂತ ಹೇಳ್ತಾನೆ. ಅದಕ್ಕೆ ಸುನಂದ, ಇಲ್ಲ ರೀ ಇಲ್ಲ, ಅವಳು ಅಷ್ಟು ಕಷ್ಟಪಡ್ಬೇಕಾದ್ರೆ ನಾವು ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗಲ್ಲ, ಸರಿ ಆಯಿತು ನೀವು ಊಟ ಮಾಡಿದ್ರೆ ನಾನು ಸಿಟ್ಟಿನಲ್ಲಿ ಊಟ ಮಾಡಿಬಿಟ್ಟೆ ಇರಿ, ನಾನು ನಿಮಗೆ ಊಟ ಮಾಡ್ಕೊಂಬರ್ತೀನಿ ಅಂತ ಹೋಗ್ತಾಳೆ. ಆಮೇಲೆ ಇಲ್ಲಿ ಗುಂಡಣ್ಣನ ಫ್ರೆಂಡ್ ಹುಡ್ಕೊಂಡು ಅವ್ನ ಮನೆಗೆ ಬರ್ತಾನೆ. ಗುಂಡಣ್ಣನ ಫ್ರೆಂಡ್ ಹುಡ್ಕೊಂಬಂದು ಅಲ್ಲಿ ಕುಸುಮ ಆಚೆ ಇದ್ದಾಗ ಇದು ಗುಂಡಣ್ಣನ ಮನೆನಾ ಅಂತ ಕೇಳಿದಾಗ ಹ್ಞೂ ಅಂತ ಹೇಳಿ, ಬಾ ನೀನು ಯಾರು ಅಂತ ಕೇಳಿದಾಗ ಫ್ರೆಂಡ್ ಅಂತ ಹೇಳ್ತಾನೆ. ಫ್ರೆಂಡಾ, ಇಷ್ಟು ದೊಡ್ಡ ಫ್ರೆಂಡಾ ನಮ್ಮ ಗುಂಡಣ್ಣಂಗೆ ಅಂತೇಳಿ ಒಳಗೆ ಕರ್ಕೊಂಡೋಗಿ ಕೂರಿಸ್ತಾಳೆ. ಒಳಗೆ ಕರ್ಕೊಂಡೋಗಿ ಕೂರಿಸಿ ಅವ್ನು ಅವನಿಗೆ ಬಾ ಕೂತ್ಕೊ ಅಂತ ಹೇಳಿ ಕೂತ್ಕೊಂಡಾಗ ಅಲ್ಲಿಗೆ Bhagya ಮತ್ತು ಗುಂಡಣ್ಣ ಇಬ್ಬರು ಬರ್ತಾರೆ. ಇಬ್ಬರು ಬಂದು ಇದ್ಯಾರು ಫ್ರೆಂಡು ಅಂತ ಅಂದಾಗ, ಅಜ್ಜಿ ಅಜ್ಜಿ ನೀವೇನು ತಲೆ ಕೆಡ್ಸ್ಕೊಬೇಡಿ, ಆ ಫ್ರೆಂಡು ನನಗೆ ಸೆಕೆಂಡ್ ಫ್ಲೋರ್ಗೆ ಕ್ರಿಕೆಟ್ ಆಡೋಕ್ಕೆ ಬರ್ಬೇಕಾದ್ರೆ ನನಗೆ ಫ್ರೆಂಡ್ ಆಗಿದ್ದು ಸ್ಕೂಲಲ್ಲಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ ಅಂತ ಗುಂಡ ಹೇಳ್ತಾನೆ. ಹೌದು ಆಂಟಿ, ನಾನು ಅವನ ಫ್ರೆಂಡು, ಕ್ರಿಕೆಟ್ ಆಡ್ಬೇಕಾದ್ರೆ ಫ್ರೆಂಡ್ ಆಗಿದ್ದು ಅಂತ ಹೇಳ್ತಾನೆ. ಅದಕ್ಕೆ ಹೌದಪ್ಪ ಒಳ್ಳೇದಾಯಿತು, ಏನು ಏನು ಮಾಡ್ಕೊಂಡು ನಾವು ಓದ್ಕೊಂಡಿದ್ದೀನಿ ಆಂಟಿ ಅಂತ ಹೇಳ್ತಾನೆ. ಅದಕ್ಕೆ ಭಾಗ್ಯಂಗೆ ಕೇಳ್ತಾನೆ, ಭಾಗ್ಯಕ್ಕ ನಂಗೊಂದು ಬಾಕ್ಸ್ ಟಿಫನ್ ಸಿಗ್ಬೋದಾ ಅಂತ ಕೇಳ್ತಾನೆ. ಅದಕ್ಕೆ Bhagya ಅದಕ್ಕೇನಂತೆ ಸಿಗ್ಬೋದು, ನಿಮ್ಮ ಕೈ ರುಚಿನೂ ರುಚಿ, ಹಾಗಾಗಿ ನಿಮ್ಮ ಕೈ ರುಚಿ ತುಂಬ ಚೆನ್ನಾಗಿರತ್ತೆ, ನಂಗೊಂದು ಬಾಕ್ಸ್ ಫುಡ್ ಕೊಡ್ತೀರಾ ಅಂತ ಕೇಳ್ತಾನೆ. ಅದಕ್ಕೆ ಸರಿ ಆಯಿತು, ಅದಕ್ಕೇನಂತೆ ತಂದು ಕೊಡ್ತೀನಿ ಇರು ಅಂತ ಹೋ Bhagya ಬ್ಯಾಗ್ ಇಟ್ಬಿಟ್ಟು ಅವಳಿಗೆ ತಿಂಡಿ ತೊಗೊಂಬರೋಕ್ಕೆ ಅಂತ ಹೋಗ್ತಾಳೆ ಬಾಕ್ಸ್ಗೆ. ಅಲ್ಲಿ Thandav ಗುಂಡಣ್ಣ ಕೇಳ್ತಾನೆ, ಏನಿದು ನೀನು ನಮ್ಮ ಹತ್ರ ಬಾಕ್ಸ್ ತೊಗೊಂಡು ಹೋಗ್ತಿದ್ದಲ್ಲ ಅಂತ ಕೇಳಿದಾಗ, ಇಲ್ಲ ಅಮ್ಮನ ಕೈ ರುಚಿನೇ ಕೈ ರುಚಿ, ನಾನು ಮನೇಲಿದ್ದಾಗ ಅಮ್ಮನ ಕೈ ರುಚಿನ ಮಿಸ್ ಮಾಡ್ಕೋತಾ ಇದ್ದೀನಿ, ಅದೇ ಥರ ಅಕ್ಕನ ಕೈ ರುಚಿನೂ ಇದೆ, ಹಾಗಾಗಿ ನನಗೆ ಅಕ್ಕನ ಕೈಯಲ್ಲಿ ತಿಂಡಿ ತಿನ್ನಬೇಕಂತ ಆಸೆ ಆಯಿತು, ಅದಕ್ಕೆ ಬಂದೆ, ಅದಕ್ಕೆ ಬಾಕ್ಸ್ ಇಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಸುಂದ್ರಿ ಹೇಳ್ತಾಳೆ, ನಮ್ಮ ಭಾಗ್ಯನ ಕೈ ರುಚಿನೋ ಕೈ ರುಚಿ, ಅವಳ ಕೈ ರುಚಿ ತಿನ್ನಬೇಕು ಅಂದರೆ ಪುಣ್ಯ ಮಾಡಿರಬೇಕು ಜೀವನದಲ್ಲಿ ಅಂತ ಸುಂದ್ರಿ ಹೇಳ್ತಾಳೆ. ಅದಕ್ಕೆ ಕುಸುಮ ಹೇಳ್ತಾಳೆ, ಹಾಂ ಹಾಂ ಸಮಾಧಾನ ಆಯಿತು, ಸಮಾಧಾನ ತಂದ್ಕೊ ಅಂತ ಸುಂದ್ರಿಗೆ ಹೇಳ್ತಾಳೆ. ಅದಕ್ಕೆ ಸುಂದ್ರಿ, ಏನು ನಾನೇನು ಏನ್ಬಾರ್ದು ಹೇಳೋಣ ಕುಸುಮ ಅತ್ತಿಗೆ, ನೀವು ಯಾಕೆ ಹಿಂಗೆ ಅಂತೀರಾ ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲ, ಮನೇಲಿ ಮಾಡೋ ಊಟಕ್ಕಿಂತ ಮನೇಲಿ ಮಾಡೋ ಊಟಕ್ಕಿಂತ ಪಿ ಜಿಲಿ ಮಾಡೋ ಊಟ ಏನು ಅಷ್ಟು ಚೆನ್ನಾಗಿರಲ್ಲ. ಯಾಕೆಂದರೆ ಮನೇಲಿ ವೆರೈಟಿ ಮಾಡಿದ್ರೂ ಆದರೆ ಅದ್ರಲ್ಲಿ ಒಂದು ಇಂಗ್ರೀಡಿಯೆಂಟ್ ತುಂಬ ಜಾಸ್ತಿ ಇರುತ್ತೆ, ಅದು ಅಮ್ಮನ ಪ್ರೀತಿ. ಬಟ್ ಅದು ಪಿ ಜಿಲೆಲ್ಲ ಅದು ಸಿಗಲ್ಲ. ಪಿ ಜಿಲಿ ಬೋಂಡ ಬಜ್ಜಿ ಏನೇ ಮಾಡಿದ್ರು ಏನೇ ವೆರೈಟಿ ಮಾಡಿದ್ರು ಅದು ಮನೇಲಿ ತಿಂದಂಗೆ ಅನಿಸಲ್ಲ. ಅದಕ್ಕೆ ನಾನು ಮನೆ ಊಟನ ತುಂಬ ಇಷ್ಟಪಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಕುಸುಮ ಹೇಳ್ತಾಳೆ, ಕರೆಕ್ಟಾಗಿ ಹೇಳ್ದೆ, ಕರೆಕ್ಟಾಗಿ ಹೇಳ್ದೆ, ಇದು ಇದು ಇರಬೇಕು ಇರೋಂಥ ಮಕ್ಕಳಲ್ಲಿ ಅಂತ ಹೇಳ್ತಾಳೆ. ಅಲ್ಲಿಗೆ Bhagya ಬಾಕ್ಸ್ ತೊಗೊಂಬಂದು ಬಾಕ್ಸ್ನ ಹುಡ್ಗನ್ ಹುಡ್ಗಂಗೆ ಕೊಡೋಕ್ಕೆ ಅಂತ ಬರ್ತಾಳೆ. ಅಲ್ಲಿ ಹೇಳ್ತಾಳೆ, ಅವ್ನು ಹೇಳ್ತಾನೆ, ನನಗೆ ಎಲ್ಲನೂ ಅಮ್ಮನ ಪ್ರೀತಿ ಸಿಗಬೇಕಿತ್ತು, ಆದರೆ ನನಗೆ ಅಮ್ಮ ಇಲ್ಲ. ನನ್ನ ಫ್ರೆಂಡ್ ಒಬ್ಬ ಮನೇಲಿ ನಾನು ಇರ್ತಾಯಿದ್ದೆ, ಅವರಮ್ಮ ನನಗೆ ತಿಂಡಿ ಮಾಡಿಕೊಡ್ತಾಯಿದ್ರು. ಡಿಟ್ಟೋ ನಮ್ಮ ಮನೇಲಿ ನಮ್ಮಮ್ಮ ಮಾಡ್ದಂಗೆ ಇರ್ತಿತ್ತು. ನನಗೇನು ಬೇಕು ಅವ್ರ ಹತ್ರ ಕೇಳಿ ಮಾಡಿಸ್ಕೊಂಡು ಬಾಕ್ಸ್ ತೊಗೊಂಡು ಹೋಗ್ತಾಯಿದ್ದೆ. ಅದೇ ಥರ ಅಕ್ಕನ ಹತ್ರ ಕೇಳೋಕೆ ಬಂದಿದ್ದೀನಿ ಅಂತ ಹೇಳ್ತಾನೆ. ತಾಂಡವಪ್ಪ ಅದಕ್ಕೆ ಒಳ್ಳೆ ಹುಡುಗ, ನೀನು ಹಿಂಗೆ ಇರಪ್ಪ, ನೀ ಚೆನ್ನಾಗಿರು ಅಂತ ಹೇಳ್ತಾನೆ. ಅದಕ್ಕೆ Bhagya, ನಾನೇನು ಅಂತ ಸ್ಪೆಷಲ್ ಏನೂ ಮಾಡಿಲ್ಲ ಇವತ್ತು, ಅಂತ ಸ್ಪೆಷಲ್ ಮಾಡಿದಾಗ ನಾನು ನಿಂಗೆ ಹೇಳ್ತೀನಿ, ಆದರೆ ಇವತ್ತು ಪುಳಿಯೋಗರೆ ಮಾಡಿದ್ದೀನಿ ತೊಗೋ ಅಂತ ಬಾಕ್ಸ್ ಕೊಡ್ತಾರೆ. ಆ ಬಾಕ್ಸ್ನ ಇಸ್ಕೊತಾನೆ. ಬಾಕ್ಸ್ ಇಸ್ಕೋಬೇಕಾದ್ರೆ ಅವನಿಗೆ ಭಾಗ್ಯಂಗೆ ದುಡ್ಡು ಕೊಡೋಕೆ ಬರ್ತಾನೆ. ಅದು ದುಡ್ಡು ಕೊಡೋಕೆ ಬಂದಾಗ Bhagya ಬೇಡ ಬೇಡ, ನಾನು ದುಡ್ಡೆಲ್ಲ ಇಸ್ಕೊಳ್ಳಲ್ಲ, ನಾನು ನಿನಗೆ ಪ್ರೀತಿಯಿಂದ ಕೊಟ್ಟಿರೋದು ಅಂತ ಹೇಳ್ತಾಳೆ. ಇಲ್ಲ ಇಲ್ಲ ಅಕ್ಕ, ನೀವು ತೊಗೊಳ್ಳೇಬೇಕು ದುಡ್ಡು ಅಂತ ಹೇಳ್ತಾನೆ. ಅದಕ್ಕೆ Bhagya, ಇಲ್ಲಪ್ಪ ನಾನು ದುಡ್ಡೆಲ್ಲ ತಗೊಳ್ಳಲ್ಲ, ನಿನ್ನ ಅಕ್ಕ ಅಂತ ಕರೀತಿಲ್ಲ ಪ್ರೀತಿಯಿಂದ, ಅದಕ್ಕೆ ಕೊಟ್ಟಿದ್ದೀನಿ, ನೀನು ಚೆನ್ನಾಗಿರು ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಅತ್ತೆ ಮಾವಂಗೆ ನಾನು ಹೊರಡ್ತೀನಿ, ಗುಂಡಣ್ಣನ ಸ್ಕೂಲ್ ಬಿಟ್ಟು ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ ಅಂತ ಹೊರಡ್ತಾಳೆ. ಕೆಲ್ಸಕ್ಕೆ ಹೊರಟು ಅಲ್ಲಿ ಹೋಗಿ ಬಾಕ್ಸ್ನ ಬ್ಯಾಗಲ್ಲಿ ಹಾಕ್ಕೊಂಡು ಹೋಗ್ತಾಳೆ. ಅಲ್ಲಿ ಹೋಗಿ ಹೋಗ್ಬೇಕಾದ್ರೆ ಅವ್ನು ಮಾಲೀಕ ಕರೀತಾನೆ, Bhagya Bhagya ನಿಂತ್ಕೊ ಅಂತ. ಮಾಲೀಕ ಬಂದು ಹೇಳ್ತಾನೆ, ಯಾಕೆ ಬಂದೆ, ಯಾರು ನೀನು ಅಂತ ಕೇಳ್ತಾನೆ. ಇದೇನು ಸರ್ ಹಿಂಗೆ ಹೇಳ್ತಾ ಇದ್ದೀರಾ, ನಾನು ಇಲ್ಲಿ ಕೆಲಸ ಮಾಡ್ತೀನಲ್ಲ Bhagya ಅಂತ ಹೇಳ್ತಾನೆ. ಹೌದಾ, ನಂಗೆ ಗೊತ್ತಿಲ್ವಲ್ಲ ನೀನು ಯಾರು ಅಂತ ಕೇಳ್ತಾನೆ. ಅದಕ್ಕೆ Bhagya, ಸರ್ ನಿನ್ನೆ ಆಗಿದ್ರ ಬಗ್ಗೆ ಏನೋ ಅನ್ಕೋಬೇಡಿ ಸರ್ ಅಂತ ಹೇಳ್ತಾಳೆ. ಅದಕ್ಕೆ ಏನಮ್ಮ ನೀನು ನಿನ್ನೆ ನಾನು ನಿಂತ್ಕೊ ಅಂತ ಹೇಳಿದ್ರು ನನ್ನ ಮಾತು ಕೇಳ್ದಲೆ ಹಂಗೆ ಓಡೋದೆ, ಅರ್ಧದಲ್ಲೇ ಕೆಲಸ ಬಿಟ್ಟು ಹೋದರೆ ಕೆಲಸ ಯಾರು ಮಾಡ್ತಾರೆ ಏನು ಮಿಕ್ಕಿದ್ದನ್ನು, ಅಷ್ಟು ನಿಂಗೆ ಪರಿಜ್ಞಾನ ಇಲ್ದಲೆ ನೀನು ಹೋದ್ಮೇಲೆ ನಿನ್ನ ನಾನು ಯಾಕೆ ಕೆಲಸ ಕೊಡಬೇಕು ಅಂತ ಹೇಳ್ತಾನೆ. ಅದಕ್ಕೆ Bhagya, ಸರ್ ಸರ್ ಹಂಗೆಲ್ಲ ಹೇಳಬೇಡಿ, ದಯವಿಟ್ಟು ಕೆಲಸ ಕೊಡಿ ಸರ್ ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲಮ್ಮ ಕೊಡಲ್ಲ ಅಂತ ಹೇಳ್ತಾನೆ. ಎಲ್ಲಿ ಅಲ್ಲಿಗೆ Thandav ಮತ್ತು Shresta ಇಬ್ಬರು ಬರ್ತಾರೆ. ಏನಕ್ಕೆ ಅಂದರೆ Bhagya ಡ್ಯಾನ್ಸ್ ಆಡೋದು ಹೆಂಗೆ, ಬಣ್ಣ ಹಾಕ್ಕೊಂಡು ಹೆಂಗೆ ಡ್ಯಾನ್ಸ್ ಮಾಡ್ತಾಳೆ ಅಂತ ನೋಡಿ ಖುಷಿ ಪಡೋಕ್ಕೆ ಅಂತ ಬಂದರೆ ಬಂದಿದ್ದಾರೆ. ಅದಕ್ಕೆ Shresta ಹೇಳ್ತಾಳೆ, ನಾನೇನೋ ಅಂದ್ಕೊಂಡಿದ್ದೆ, ಅದು ಈ ಕೆಲಸ ಮಾಡ್ತಿದ್ದಾಳೆ ಇವಳು ಅಂತ ಅಂತಾಳೆ. ಇಲ್ಲಿ ಪೂಜಾ ಇಂಟರ್ವ್ಯೂಗೆ ಹೋಗಿ ಮನೆಗೆ ಬರ್ತಾಳೆ. ಇಂಟರ್ವ್ಯೂಯಿಂದ ಬಂದಾಗ ಸುಂದರಿ ಕೇಳ್ತಾಳೆ, ಏನಾಯಿತು ಇಂಟರ್ವ್ಯೂ, ಓಕೆ ಆಯಿತಾ, ನಿನ್ನ ಕಮ್ ಆಫೀಸಲ್ಲಿ ಕೆಲಸ ಸಿಗ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಪೂಜಾ ಹೇಳ್ತಾಳೆ, ಅಯ್ಯೋ ಆ ಕಂಪ್ನಿ ಚೆನ್ನಾಗಿಲ್ವಂತೆ, ಸಂಬಳನೂ ಕೊಡಲ್ವಂತೆ, ಅದು ತುಂಬ ಕೆಲಸ ಕೊಡ್ತಾರಂತೆ, ಪ್ರೊಫೆಷ್ನಲ್ ಲೈಫ್ಗೂ ಪರ್ಸ್ನಲ್ ಲೈಫ್ಗೂ ತುಂಬ ವ್ಯತ್ಯಾಸ ಇದೆಯಂತೆ ಅಂತ ಹೇಳ್ತಾಳಂತೆ. ಅದಕ್ಕೆ ಸುಂದರಿ, ಅದು ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ನೀನು, ಹಿಂಗಂದರೆ ಹೆಂಗೆ ಪೂಜಾದೇವಿ ಅಂತ ಕೇಳ್ತಾಳೆ. ಅದಕ್ಕೆ ಪೂಜಾ, ಹಂಗೆಲ್ಲ ಆಗಲ್ಲ, ನಂಗೆ ಪರ್ಸ್ನಲ್ ಲೈಫ್ ಚೆನ್ನಾಗಿರಲಿ ಅಂತಲೇ ನಾನು ಕೆಲ್ಸಕ್ಕೆ ಹೋಗ್ತಾ ಇರೋದು, ಅದೇ ಚೆನ್ನಾಗಿರಲ್ಲ ಅಂದಮೇಲೆ ನಾನೇ ಕೆಲ್ಸಕ್ಕೆ ಹೋಗಬೇಕು, ಬೇರೆ ಯಾವ್ದಾದ್ರು ಕೆಲಸ ಹುಡುಕ್ತೀನಿ ಅಂತ ಹೇಳ್ತಾಳೆ.
ಅದಕ್ಕೆ ಸುಂದರಿ ಹಂಗ ನಿಂಗೆ ಒಂದೇ ಕೆಲಸ ಇರೋದು ನೋಡು, ಮದುವೆ ಆಗ್ಬಿಡು ಅಂತ ಹೇಳ್ತಾಳೆ. ಅದಕ್ಕೆ ಅಲ್ಲಿ ಕುಸುಮ ಬಂದು ಹೇಳ್ತಾಳೆ, ಹ್ಞೂ ಇವಳು ಮದುವೆ ಆಗೋದು, ಒಂದು ಮನೆ ಕೆಲಸ ಮಾಡೋಕ್ಕೆ ಬರಲ್ಲ, ಇವಳು ಮದುವೆ ಆದರೆ ಏನು ಏನು ಕತೆ, ಅದೆಲ್ಲ ಆಗ್ದಲೇ ಇರೋದು ಅಂತ ಹೇಳ್ತಾಳೆ. ಅದಕ್ಕೆ ಪೂಜೆ ಹೇಳ್ತಾಳೆ, ಇಲ್ಲ ಇಲ್ಲ ಅತ್ತೆ, ನಾನು ಮದುವೆಲ್ಲ ಆಗಲ್ಲ, ನಾನು ಅಕ್ಕಂಗೆ ಸಹಾಯ ಮಾಡಬೇಕು, ಅಕ್ಕ ಒಬ್ಬಳೇ ಕಷ್ಟಪಡ್ತಾಳೆ, ಅವಳ ಕಷ್ಟಕ್ಕೆ ನಾನು ಯಾವಾಗಲೂ ಆಸರೆಯಾಗಿರಬೇಕು, ಅವಳಿಗೆ ನಾನು ಸಪೋರ್ಟ್ ಮಾಡಬೇಕು, ಅದೊಂದೇ ನನ್ನ ತಲೆಯಲ್ಲಿರೋಂಥ ಉದ್ದೇಶ ಬಿಟ್ಟರೆ ಬೇರೆ ಯಾವ ಉದ್ದೇಶವೂ ನನಗಿಲ್ಲ, ಗೊತ್ತಾಯ್ತಾ ಸುಂದ್ರಿ ಅಂತ ಸುಂದ್ರಿಗೆ ಹೇಳ್ತಾಳೆ. ಸುಂದ್ರಿ ಅದಕ್ಕೆ ಆಯಿತು ಪೂಜಾದೇವಿ ಸಮಾಧಾನ ಮಾಡ್ಕೊ ಅಂತ ಸಮಾಧಾನ ಮಾಡ್ತಾಳೆ. ಇಲ್ಲಿ ಅದು ಮಾಲೀಕ ಭಾಗ್ಯಂಗೆ ಹೇಳ್ತಾನೆ, ನೀನು ಇನ್ನೇನು ಕೆಲಸ ಮಾಡೋದು ಬೇಡ, ನಿನ್ನ ಕೆಲಸದಿಂದ ಆಲ್ರೆಡಿ ತೆಗ್ದಾಯ್ತು, ನಾನು ನಿನ್ನ ಜಾಗಕ್ಕೆ ಆಲ್ರೆಡಿ ಇನ್ನೊಬ್ಬನ ತೊಗೊಂಡಿದ್ದೀನಿ ಕೆಲಸಕ್ಕೆ, ನೀನೇನು ಹೊರಡ್ಬೋದು ಅಂತ ಹೇಳ್ತಾನೆ. ಅದಕ್ಕೆ Bhagya ಇಲ್ಲ ಇಲ್ಲ ಸರ್, ದಯವಿಟ್ಟು ನನ್ನ ಕ್ಷಮಿಸಿ, ದಯವಿಟ್ಟು ನನ್ನ ಕೆಲಸ ಕೊಡಿ, ನಂಗೆ ಮನೆ ಮನೆಗೆ ನನ್ನ ಕೆಲಸ ಅಗತ್ಯ ಇದೆ ದಯವಿಟ್ಟು ಅಂತ ಹೇಳ್ತಾಳೆ. ಆದರೆ ಅವನು ಒಪ್ಪೋದಿಲ್ಲ. ಇದನ್ನು ಒಪ್ಕೊಳ್ದೇ ಇದ್ದಾಗ Bhagya ಸರ್ ದಯವಿಟ್ಟು ಅಂತ ಕೈ ಮುಗಿದು ಕೇಳ್ಕೊಂಡ್ರು, ನಾನು ಇದಕ್ಕೆಲ್ಲ ಬಗ್ಗೋದಿಲ್ಲ ಕರ್ಗೋದಿಲ್ಲ, ದಯವಿಟ್ಟು ನೀನು ಇಲ್ಲಿಂದ ಹೊರಡಮ್ಮ ಅಂತ ಮಾಲೀಕ ಹೇಳ್ತಾನೆ. ಭಾಗ್ಯಂಗೆ ನಿನ್ನೆ ಅರ್ಧ ದಿನ ಮಾಡಿದ ಕೆಲಸದ ಹಣ ಕೊಟ್ಟು ಕೊಡಬೇಕಿರುತ್ತೆ, ಅದನ್ನು ಕೊಟ್ಟು ಇಲ್ಲಿಂದ ಹೊರಡಮ್ಮ ಅಂತ ಹೇಳ್ತಾನೆ. ಅವನು ಅಲ್ಲಿಂದ ಹೊರಡ್ತಾನೆ. Bhagya ಮುಂದೆ ಏನು ಮಾಡೋದು ಅಂತ ಗೊತ್ತಿಲ್ಲಲ್ಲ ನಿಂತಿರ್ತಾಳೆ. Bhagya ನಿಂತಿರ್ಬೇಕಾದ್ರೆ ಅಲ್ಲಿಗೆ Shresta ಮತ್ತು Thandav ಇಬ್ಬರು ಬರ್ತಾರೆ. ಬಂದು ಓ ನಾವಿಲ್ಲಿ ಬಂದು ಇವಳು ಹೆಂಗೆ ಡ್ಯಾನ್ಸ್ ಮಾಡ್ತಾಳೆ ಹೆಂಗೆ ಕುಣಿತಾಳೆ ಅಂತ ನೋಡೋಣ ಅಂತ ಅಂದ್ಕೊಂಡ್ರೆ ಇವಳು ಕೆಲಸನೇ ಹೋಯ್ತಾ ಶಿಟ್ ಅಂತ ಅಂದ್ಕೊಂಡು ಬೇಜಾರು ಮಾಡ್ಕೋತಾರೆ. ಇನ್ನೇನು ಬೇಜಾರು ಮಾಡ್ಕೋಬೇಕು Shresta, ತಲೆ ಕೆಡ್ಸ್ಕೊಬೇಡ, ಅವಳ ಕೆಲಸ ಹೋಯ್ತಲ್ಲ ಬಿಡು ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಗೇನು ಬೇರೆ ಕೆಲಸ ಇಲ್ವಾ, ನಾನು ಹಿಂದೆ ಮುಂದೆನೇ ಸುತ್ತಾ ಇರ್ತೀರಲ್ಲ ಅಂತ Bhagya ಬೈತಾಳೆ. ಅದಕ್ಕೆ Thandav ಹತ್ರ ಬಂದು ಹೇಳ್ತಾನೆ, ಇದೇನು Bhagya ನಿನ್ನ ಕೈಯಲ್ಲಿರೋ ಚಿಲ್ಲರೆ ದುಡ್ಡಲ್ಲಿ ಈ ತಿಂಗಳು ಇ ಎಮ್ I ಕಟ್ಟಿಬಿಡ್ತೀಯಾ ಅಂತ ಕೇಳ್ತಾನೆ. ಅದಕ್ಕೆ ಅವಳೇನು ಉತ್ತರ ಕೊಡಲ್ಲ. ಅದಕ್ಕೆ.